B P L card ಗೊಂದಲ ಹೆಚ್ಚಾಗ್ತಾ ಇದ್ದಂತೆ CM Siddaramaiah ಈಗ ಅಲರ್ಟ್ ಆಗಿದ್ದಾರೆ. ಆದಾಯ ತೆರಿಗೆ, ಸರ್ಕಾರಿ ನೌಕರರ ಕಾರ್ಡ್ ಮಾತ್ರ ರದ್ದು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಬೇರೆ ಯಾವ ಕಾರ್ಡ್ಗಳನ್ನ ಕೂಡ ರದ್ದು ಮಾಡಬೇಡಿ, ಅಂದ್ರೆ ಸರ್ಕಾರಿ ನೌಕರರು ಹಾಗೂ ಆದಾಯ ತೆರಿಗೆ ಪಾವತಿ ಮಾಡುವಂತವರ ಕಾರ್ಡ್ ಮಾತ್ರ ರದ್ದು ಮಾಡಿ, ಇನ್ ಬೇರೆ ಯಾವುದೇ ಕೆಲಸ ಮಾಡ್ತಾ ಇರುವಂತವರ BPL card ಕೂಡ ರದ್ದು ಮಾಡೋದು ಬೇಡ ಅಂತ ಸಿಎಂ ಸಿದ್ದರಾಮಯ್ಯನವರು ಈಗ ತಾಕೀತು ಮಾಡಿದ್ದಾರೆ. ಆದಾಯ ತೆರಿಗೆ ಕಟ್ಟುವವರ ಕಾರ್ಡ್ ಮಾತ್ರ ರದ್ದಾಗಬೇಕು, ಸರ್ಕಾರಿ ನೌಕರಿ ಮಾಡ್ತಾ ಇರುವಂತವರ ಕಾರ್ಡ್ ಅನ್ನ ರದ್ದುಗೊಳಿಸಿ, ಉಳಿದ ಯಾರ ಕಾರ್ಡು ರದ್ದು ಬೇಡ. ಒಂದ್ ವೇಳೆ ರದ್ದು ಮಾಡಿದ್ರು ಕೂಡಲೇ ವಾಪಸ್ ಕೊಡಿ ಅಂತ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಆಯಾ ಕ್ಷೇತ್ರದ ಶಾಸಕರು ಕೂಡ ಪತ್ರ ಬರೆದಿದ್ರು. ಇದಕ್ಕೆ ಏನ್ ಗೊಂದಲ ಇದೆ ಇದ್ರ ಕಡೆ ನೀವು ಕೂಡ ಗಮನ ಹರಿಸಿ, ನಾವು ನಮ್ಮ ಕ್ಷೇತ್ರದಲ್ಲಿ ಓಡಾಡೋದಕ್ಕಾಗ್ತಾ ಇಲ್ಲ, ಅನೇಕ ಅರ್ಹ BPL ಕಾರ್ಡ್ಗಳು ಕೂಡ ರದ್ದಾಗ್ಬಿಟ್ಟಿದ್ದಾವೆ, ಅರ್ಹರ BPL ಕಾರ್ಡ್ಗಳು ಕೂಡ ಎ ಪಿ ಎಲ್ ಆಗಿ ಮಾರ್ಪಾಡಾಗ್ಬಿಟ್ಟಿದ್ದಾವೆ, ಹೀಗಾಗಿ ಜನರು ಗೊಂದಲದಲ್ಲಿದ್ದಾರೆ, ನಮ್ ಕಾರ್ಡ್ ಯಾವಾಗ ರದ್ದಾಗ್ಬಿಡುತ್ತೋ ಅನ್ನುವಂಥ ಆತಂಕ ಶುರುವಾಗ್ಬಿಟ್ಟಿದೆ ಜನರಿಗೆ. ಹೀಗಾಗಿ ಈ BPL card ರದ್ದತಿಗೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟನೆ ಕೊಡಿ, ಜನರಿಗೆ ತಿಳಿಸಿ, ತಿಳಿ ಹೇಳಿ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಶಾಸಕರು ಕೂಡ ಕೇಳ್ಕೊಂಡಿದ್ರು. ಈಗ ಸಿಎಂ ಸಿದ್ದರಾಮಯ್ಯನವರು ಕೂಡ ಈ ಗೊಂದಲ ಹೆಚ್ಚಾಗ್ತಾ ಇದ್ದಂತೆ ಟ್ವೀಟ್ ಮಾಡೋದ್ರ ಮೂಲಕ ಸ್ಪಷ್ಟನೆ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಸರ್ಕಾರಿ ನೌಕರರು ಮತ್ತು ಆದಾಯ ತೆರಿಗೆ ಪಾವತಿ ಮಾಡೋರನ್ನ ಹೊರತುಪಡಿಸಿ ಉಳಿದ ಯಾರೊಬ್ಬರ ಪಡಿತರ ಚೀಟಿಯನ್ನು ಕೂಡ ರದ್ದು ಮಾಡಬೇಡಿ ಅಂತ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದ್ದೀನಿ ಅಂತ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಸರ್ಕಾರಿ ನೌಕರರು ಮತ್ತು ಆದಾಯ ತೆರಿಗೆ ಪಾವತಿದಾರರನ್ನ ಹೊರತುಪಡಿಸಿದಂತೆ ಉಳಿದ ಯಾವುದೇ ಕುಟುಂಬದವರ ಪಡಿತರ ಚೀಟಿ ರದ್ದಾಗಿದ್ರೆ ತಕ್ಷಣವೇ ವಾಪಸ್ ನೀಡಬೇಕು ಅಂತ ಕೂಡ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಇದ್ದಂತಹ ಗೊಂದಲ ಅಂದ್ರೆ ನಮ್ ಕಾರ್ಡನ್ನು ಕೂಡ ರದ್ದು ಮಾಡ್ಬಿಡ್ತಾರೇನೋ ಅನ್ನುವಂತಹ ಕಡು ಬಡವರು ಇರ್ಬೋದು, ಒಂದಷ್ಟು ಆಟೋ ಚಾಲಕರಿರ್ಬೋದು, ಕೂಲಿ ನಾಲಿ ಮಾಡಿ ಬದುಕ್ತಾ ಇದ್ದಂಥ ಜನರಿಗಿದ್ದಂಥ ಗೊಂದಲ ಬಗೆಹರಿದಿದೆ. ಆದ್ರೀಗ ಕೆಲ ಅರ್ಹರ ಕಾರ್ಡ್ಗಳೇನ್ ರದ್ದಾಗಿದ್ದಾವೆ, ಕೆಲ BPL card ಅರ್ಹರ ಕಾರ್ಡ್ಗಳು ಎ ಪಿ ಎಲ್ ಆಗಿ ಏನು ಮಾರ್ಪಾಡಾಗಿದ್ದಾವೆ, ಅವರಿಗಿರುವಂಥ ಗೊಂದಲ ಏನಂದ್ರೆ ನಮ್ಮ ಕಾರ್ಡ್ ಯಾವಾಗ ವಾಪಸ್ ಬರುತ್ತೆ, ಯಾವಾಗ ನಾವು ಪಡಿತರವನ್ನ ಪಡ್ಕೊಳ್ಬಹುದು ಅಂತ. ಅದಕ್ಕೂ ಕೂಡ ಆಹಾರ ಇಲಾಖೆಯ ಅಧಿಕಾರಿಗಳೇ ಈ BPL ಕಾರ್ಡನ್ನ ಕಳ್ಕೊಂಡವರು ಅಥವಾ BPL ಹೋಗಿ ಎ ಪಿ ಎಲ್ ಆಗಿ ಏನು ಮಾರ್ಪಾಡಾಗಿದೆ ಅಂತಹ ಫಲಾನುಭವಿಗಳಿಗೆ ಅಥವಾ ಗ್ರಾಹಕರಿಗೆ ಇವರು ಮಾಹಿತಿಯನ್ನ ಕೊಟ್ಟು ಇಷ್ಟು ದಿನದೊಳಗೆ ಕಾರ್ಡ್ ಪರಿಷ್ಕರಣೆ ಆಗುತ್ತೆ, ನಿಮ್ಮ ಕಾರ್ಡ್ ನಿಮ್ಗೆ ವಾಪಸ್ ಬರುತ್ತೆ ಅನ್ನುವಂಥ ಮಾಹಿತಿಯನ್ನ ಈ ಪಡಿತರ ಪಡ್ಕೊಳ್ಳುವಂಥ ಗ್ರಾಹಕರಿಗೆ ಆಹಾರ ಇಲಾಖೆಯ ಅಧಿಕಾರಿಗಳು ಜೊತೆಗೆ ಆ ಪಡಿತರ ಅಂಗಡಿಯಲ್ಲಿರುವಂತಹ ಯಾರು ಅಕ್ಕಿಯನ್ನ ಹಂಚಿಕೆ ಮಾಡ್ತಾರೆ, ಪಡಿತರವನ್ನ ವಿತರಣೆ ಮಾಡ್ತಾರೆ, ಅವರಿಗೂ ಕೂಡ ಈ ಮಾಹಿತಿಯನ್ನ ಆಹಾರ ಇಲಾಖೆಯ ಅಧಿಕಾರಿಗಳೇ ತಲುಪಿಸ್ಬೇಕಿದೆ. ಅದರಿಂದ ಮಾತ್ರ ಜನರಿಗಿರುವಂಥ ಗೊಂದಲ ಬಗೆಹರಿಬಹುದು.